ವೀಕ್ಷಕರೇ ನಮಸ್ಕಾರ. ಸೆಕೆಂಡ್ ಹ್ಯಾಂಡ್ ವಾಹನಗಳ ಮಾರಾಟದ ಮೇಲೆ ಕೇಂದ್ರ ಸರ್ಕಾರದ G S T council eighteen percent G S T ತೆರಿಗೆಯನ್ನ ಇತ್ತೀಚೆಗೆ ವಿಧಿಸಿದೆ. ಇದರ ಬಗ್ಗೆ ಪರ ವಿರೋಧ ಚರ್ಚೆಗಳು ಶುರುವಾಗಿದೆ. ಕೆಲವರು ಇದು ಸೆಕೆಂಡ್ ಹ್ಯಾಂಡ್ ಕಾರು ಮಾರಾಟ ಮಾಡಿದ್ರೆ GST ತೆರಿಗೆ ಕಟ್ಟಬೇಕಾಗುತ್ತದೆ ಎಂದೆಲ್ಲ ಸುಳ್ಳು ಸುದ್ದಿಗಳನ್ನ ಹರಡಿಸುತ್ತಿದ್ದಾರೆ. ಹಾಗಾದ್ರೆ ಈ ತೆರಿಗೆಯ ನಿಜಾಂಶವೇನು? ಈ ತೆರಿಗೆ ಯಾರಿಗೆ ಅನ್ವಯವಾಗ್ತದೆ? ಈ ತೆರಿಗೆಯು ಸೆಕೆಂಡ್ ಹ್ಯಾಂಡ್ ವಾಹನ ಮಾರಾಟ ಮಾಡುವ individualಗೆ ಅನ್ವಯವಾಗುತ್ತದೆಯೇ? ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ವಿಶ್ಲೇಷಣೆ ನಿಮ್ಮ Ritam Kannada ದಲ್ಲಿ. ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಬಿಸ್ನೆಸ್ ಭಾರತದಲ್ಲಿ ಅತ್ಯಂತ ದೊಡ್ಡ ಮಾರ್ಕೆಟ್ ಹೊಂದಿರುವ ವ್ಯವಹಾರ. ಇದರ ಮಾರ್ಕೆಟ್ ಎಷ್ಟು ದೊಡ್ಡದು ಎಂಬುದನ್ನ ಒಂದು ಸಲ ಯೂಟ್ಯೂಬ್ನಲ್ಲಿ ಬರುವ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಡೀಲಿಂಗ್ ಕಂಟೆಂಟ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ವಾರದಿಂದ ವಾರಕ್ಕೆ ಹೊಸ ಹೊಸ ಸೆಕೆಂಡ್ ಹ್ಯಾಂಡ್ ವಾಹನಗಳು ಡೀಲಿಂಗ್ ಕಂಪನಿಗಳ ಔಟ್ಲೆಟ್ಗೆ ಬಂದು ಸೇರುತ್ತದೆ. ಇದರಲ್ಲಿ ಗಳಿಸುವ ಲಾಭ ಕೂಡ ಅತ್ಯಧಿಕ ಮಟ್ಟದ್ದು. ಒಂದು ಮಾಹಿತಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದಲ್ಲಿ ನಡೆದ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳ ವಾರ್ಷಿಕ ಟರ್ನ್ ಓವರ್ ಐನೂರ ಅರವತ್ತೊಂದು ಮಿಲಿಯನ್ ಡಾಲರ್, ಅಂದರೆ ನಲವತ್ತೇಳು ಸಾವಿರ ಕೋಟಿ ರೂಪಾಯಿ. ಈ ಬಿಸ್ನೆಸ್ನ ಪ್ರಾಫಿಟ್ ಮಾರ್ಜಿನ್ ಹನ್ನೆರಡರಿಂದ ಹದಿನೇಳು ಶೇಕಡ. ಈಗ ಸೆಕೆಂಡ್ ಹ್ಯಾಂಡ್ ಕಾರು ಮಾರಾಟದ ಆಳ ಅಗಲ ಎಷ್ಟಿದೆ ಎಂಬುದನ್ನ ನೀವೇ ಯೋಚಿಸಿ. ಈ ವ್ಯವಹಾರದಲ್ಲಿ ಬರುವ ಪ್ರಾಫಿಟ್ ಮಾರ್ಜಿನ್ಗೆ ಅಂದ್ರೆ ಲಾಭದ ಅಂಶಕ್ಕೆ ಇಲ್ಲಿಯವರೆಗೆ ಯಾವುದೇ ರೀತಿಯ ಕಡಿವಾಣ ಇರಲಿಲ್ಲ. ಅಂದ್ರೆ ಲಾಭಕ್ಕೆ ಯಾವುದೇ ರೀತಿಯ ತೆರಿಗೆ ಇರುತ್ತಿರಲಿಲ್ಲ. ಹೀಗಾಗಿ ಡೀಲಿಂಗ್ ಕಂಪನಿಗಳಿಗೆ ಬರುವ ಅಷ್ಟೂ ಲಾಭಗಳು ತೆರಿಗೆ ಮುಕ್ತ ಆಗಿತ್ತು. ಹಾಗಂತ ಖರೀದಿದಾರರಿಗೆ ಕಮ್ಮಿ ಬೆಲೆಗೇನು ಕಾರನ್ನು ಮಾರಾಟ ಮಾಡುತ್ತಿರಲಿಲ್ಲ. ಈ ಬಾರಿ ಆ ಲಾಭದ ಅಂಶಕ್ಕೆ ತೆರಿಗೆಯನ್ನ ವಿಧಿಸಲಾಗಿದೆ. ಈಗ ಈ ತೆರಿಗೆ ಯಾರಿಗೆಲ್ಲ ಅನ್ವಯವಾಗುತ್ತದೆ, ಇದನ್ನ ಕ್ಯಾಲ್ಕುಲೇಟ್ ಹೇಗೆ ಮಾಡ್ತಾರೆ ಅನ್ನೋದನ್ನ ಒಂದ್ಸಲ ನೋಡ್ಕೊಂಡ್ ಬರೋಣ. ಮರುಬಳಕೆಯ ಅಂದ್ರೆ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಇಂಡಿವಿಜುವಲ್ಸ್ ಅಂದ್ರೆ ವ್ಯಕ್ತಿಯಿಂದ ವ್ಯಕ್ತಿಗೆ ಮಾರಾಟ ಮಾಡಿದ್ರೆ GST ಅನ್ವಯ ಆಗುತ್ತದೆಯೋ? ಇದಕ್ಕೆ ಉತ್ತರ ಸ್ಪಷ್ಟವಾಗಿ ಇಲ್ಲ. ಹಾಗಾದರೆ ಈ ತೆರಿಗೆ ಯಾರಿಗೆ ಅನ್ವಯ ಆಗ್ತದೆ? ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನ ಡೀಲಿಂಗ್ ಮಾಡುವ ಸಾಕಷ್ಟು ಸಂಸ್ಥೆಗಳು ಭಾರತದಲ್ಲಿವೆ. ಉದಾಹರಣೆಗೆ True Value, Cars twenty four, Car Wale, Car Dekho, Spinny ಇತ್ಯಾದಿ. ಹಾಗೆಯೇ ದೇಶದ ತುಂಬೆಲ್ಲ ಬೇರೆ ಬೇರೆ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಡೀಲರ್ಗಳು ತಮ್ಮದೇ ಆದ ಸಂಸ್ಥೆಗಳನ್ನ ಸ್ಥಾಪಿಸಿ ವ್ಯವಹಾರಗಳನ್ನ ನಡೆಸುತ್ತಿದ್ದಾರೆ. ಈ ಎಲ್ಲಾ ಮಾರಾಟಗಾರರಿಗೆ ಅನ್ವಯವಾಗುತ್ತದೆ ಹೊರತು ವೈಯಕ್ತಿಕವಾಗಿ ವ್ಯಕ್ತಿಯಿಂದ ವ್ಯಕ್ತಿಗೆ ಮಾರಾಟ ಮಾಡಿದರೆ GST ಅನ್ವಯ ಆಗುವುದಿಲ್ಲ. ಹಾಗಾದ್ರೆ ಈ ತೆರಿಗೆಯ ಅನ್ವಯ ಹೇಗೆ? ಸೆಕೆಂಡ್ ಹ್ಯಾಂಡ್ ವಾಹನಗಳ ಖರೀದಿ ಮತ್ತು ಮಾರಾಟದಲ್ಲಿ ಲಾಭವೇನಾದರೂ ಇದ್ದರೆ ಮಾತ್ರ ಅದರ ಮೇಲಿನ GSTಯನ್ನು ವಿಧಿಸಲಾಗುತ್ತದೆ. ಅಂದರೆ ಒಂದು ನೋಂದಾಯಿತ ಸೆಕೆಂಡ್ ಹ್ಯಾಂಡ್ ವಾಹನ ವ್ಯಾಪಾರ ಸಂಸ್ಥೆ ಒಂದು ಕಾರನ್ನು ಐದು ಲಕ್ಷ ರೂಪಾಯಿಗೆ ಖರೀದಿಸಿತು ಎಂದಿಟ್ಟುಕೊಳ್ಳೋಣ. ಸೆಕೆಂಡ್ ಹ್ಯಾಂಡ್ ವಾಹನಗಳ ಖರೀದಿ ಮತ್ತು ಮಾರಾಟದಲ್ಲಿ ಲಾಭವೇನಾದರೂ ಇದ್ದರೆ ಮಾತ್ರ ಅದರ ಮೇಲೆ GSTಯನ್ನು ವಿಧಿಸಲಾಗುತ್ತದೆ. ಅಂದರೆ ಒಂದು ನೋಂದಾಯಿತ ಸೆಕೆಂಡ್ ಹ್ಯಾಂಡ್ ವಾಹನ ವ್ಯಾಪಾರ ಸಂಸ್ಥೆ ಒಂದು ಕಾರನ್ನು ಐದು ಲಕ್ಷ ರೂಪಾಯಿಗೆ ಖರೀದಿಸಿತು ಎಂದುಕೊಳ್ಳೋಣ.
ಆ ಕಾರಿಗೆ ಸಂಸ್ಥೆಯು ರಿಪೇರಿ ವೆಚ್ಚವಾಗಿ ಐವತ್ತು ಸಾವಿರ ರೂಪಾಯಿಯನ್ನು ಖರ್ಚು ಮಾಡಿದೆ ಮತ್ತು ಆ ಕಾರನ್ನು ಏಳು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದೆ ಎಂದುಕೊಳ್ಳೋಣ. ಈಗ ಈ ತೆರಿಗೆ ಅನ್ವಯ ಆಗೋದು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ. ಅಂದರೆ ಖರೀದಿ ವೆಚ್ಚ ಮತ್ತು ಆ ಸಂಸ್ಥೆ ಮಾಡಿರುವ ರಿಪೇರಿ ವೆಚ್ಚವನ್ನು ಮಾರಾಟ ವೆಚ್ಚದಿಂದ ಕಳೆದು ಬಂದ ಲಾಭಕ್ಕೆ ಮಾತ್ರ ತೆರಿಗೆಯನ್ನ ವಿಧಿಸಲಾಗ್ತದೆ. ಹಾಗಾದರೆ ನಷ್ಟದಲ್ಲಿ ಮಾರಾಟ ಮಾಡಿದರೆ ತೆರಿಗೆ ಅನ್ವಯ ಆಗುವುದೇ? ಸ್ಪಷ್ಟವಾಗಿ ಇಲ್ಲ. ಇದು ಈ ತೆರಿಗೆ ಪದ್ಧತಿಯ ಅಸಲಿ ಚಿತ್ರಣ. ಇಲ್ಲಿ ಲಾಭದ ಮೇಲೆ ತೆರಿಗೆ ವಿಧಿಸಲಾಗುವುದೇ ವಿನಃ ಮಾರಾಟದ ಮೊತ್ತದ ಮೇಲಲ್ಲ. ಹೀಗಾಗಿ ಸುಳ್ಳಿನ ಪ್ರಚಾರಕ್ಕೆ ಕಿವಿಗೊಡಬೇಡಿ. ವ್ಯಕ್ತಿಯಿಂದ ವ್ಯಕ್ತಿಗೆ ವಾಹನಗಳನ್ನು ಮಾರಾಟ ಮಾಡಿದರೆ ತೆರಿಗೆ ಅನ್ವಯ ಆಗುವುದಿಲ್ಲ. ನೋಂದಾಯಿತ ಸಂಸ್ಥೆಗಳು ಮಾತ್ರ ಈ ತೆರಿಗೆಯನ್ನ ಕಟ್ಟಬೇಕಾಗಿರುವುದು. ಸುಳ್ಳು ಪ್ರಚಾರಕ್ಕೆ ಕಿವಿಗೊಟ್ಟು ಗೊಂದಲಕ್ಕೆ ಈಡಾಗಬೇಡಿ ಎನ್ನುವುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.